ಈ ಸಲ ಎರಡು ವರ್ಷ ಆಗಿದೆ, ಅಭಿವೃದ್ಧಿ ಮಾಡಿದ್ದಾರೆ. ಕಾವಳೆ ಈಗ ಕೆಮ್ಮಣ್ಣಾಲೆ ಮತ್ತೆ ನಮ್ಮ ಚನ್ನಸಂದ್ರಕ್ಕೆ ಈ ರೋಡ್ಗೆ ರಸ್ತೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲೊಂದು ದೇವಸ್ಥಾನಕ್ಕೆ ಇಲ್ಲಿ ಒಳಮೇಟಕ್ಕೆ ಅಲ್ಲಿಗೂ ಸಹ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನು ಮೂರು ರೋಡ್ಗಳಿದೆ. ಮೂರು ರೋಡ್ ಪ್ರತಿ ಒಂದು ರೋಡುನು ಈ ವರ್ಷದಲ್ಲಿ ಎಲ್ಲನೂ ಒಂದು ಬಿಡದಂತೆ ಚನ್ನಸಂದ್ರಕ್ಕೆ ಮಾಡ್ಕೊಡ್ತೀನಿ ಅಂದವ್ರೆ.
ಪ್ರತಿಯೊಂದು ರೋಡ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬಹಳಷ್ಟು ಒಳ್ಳೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಅಯ್ಯೋ ಹಾಗೇ ಇಲ್ಲ, ಯಾವಾಗ್ಲೂ ಇಲ್ಲಿವರೆಗೂ ಈ ರಸ್ತೆ ಹಾಗೇ ಇಲ್ಲ, ಇದು ಹಂಗೆ ಬಿದ್ದಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆಯಾ ಇದು ರಸ್ತೆಯಾಗಿ. ಈಗ ಸದ್ಯಕ್ಕೆ ಎಲ್ಲಾ ರಸ್ತೆನೂ ಚನ್ನಸಂದ್ರದ ಇಡೀ ಗ್ರಾಮದಲ್ಲಿ ಒಳಚರಂಡಿ ಮತ್ತೆ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಡ್ತೀನಿ ಅಂತ ಹೇಳಿ, ಮತ್ತೆ ನಮ್ಗೆ ಜನವರಿಗೆ ಕಾವಲಿ ನೀರು ಚ ಉಪ್ಪಿನಕೆರೆವರೆಗೂ ಜನವರಿಗೆ ನೀರು ಎತ್ತೀನಿ ಅಂತ ಹೇಳಿದ್ದಾರೆ. ನಾಳೆಲ್ಲ ಕಂಪ್ಲೀಟ್ ಮಾಡಿ ಇನ್ನೂ ಕೆಲವು ಆ, ಬ- ಬ- ಅದು ಸಾಬ್ರಗದ್ದೆ ಒಂದು ನಾಲೆ ಇದೆ, ಆ ಅದರ್ದಿಟ್ಟು ಅದನ್ನು ಸಹ ಅದನ್ನು ಕಾಮಗಾರಿನ ಈಗ ಕೈ ಎತ್ಕೊಂಡಿದ್ದಾರೆ.
ಅದು ಕಾಮಗಾರಿಗೆ ಹದಿನೈದು ಲಕ್ಷ ಆಗಿದೆ.
ಒಳ್ಳೊಳ್ಳೆ ಕೆಲಸ ನಡೀತಾ ಇದೆ. ಅವ್ರಿಗೆ ಧನ್ಯವಾದಗಳು. ಚನ್ವೀರೇಗೌಡ ಸಿಕ್ಕೆ ಚನ್ನಸಂದ್ರ.